ಏನ್ ಮಾಡಿವಿ ನಾವು?
ಏಸ್ ಮಂದಿ ಇದೀರಿ ನೀವು?
ಮೂವಾರ.
ಮೂರು ಮಂದಿ ಮುಂಜಾನೆ ಶೆಡ್ಡಿಗೆ ಹೋದ್ ಬಾಂಬ್ತ ನೋಡ್ ಮತ್ತ
ಹಾಯ್, ಸೆಡ್ಡಿಗೆ ಯಾಕೆ ಬರ್ರು ನಾವು?
ಕುಂಟೆ ಪಿಲ್ಲಿ ಆಡಕ.
ಹೌದನ?
ಹೌದು.
ನಮ್ಮ ಅಕ್ಕ ಬಂದಾಳ ಅಂದ್ಬಿಟ್ಟು ನಮ್ಮ ಹುಡುಗರು ಬ್ಯಾಟ್ರಿ ಚಾರ್ಜ್ ಆಗ್ತದಪ್ಪ.
ಇಲ್ಲ ಇಲ್ಲ, ನಮ್ ನಮ್ ತಂಗಿ ಬಂದ್ಮೇಲೆ ಮುಗೀತು, ಇಲ್ಲೇನು ಇಲ್ಲ.
ಆತದಪ್ಪ ಆತದ.
ಏಯ್, ಏನಿಲ್ಲ, ನಮ್ ತಂಗಿ ಬಂದ್ಮೇಲೆ ಮುಗೀತು.
ಹಾ ಮುಗೀತ್.
ಇಬ್ರದಾರ ಲೇಡಿ ಟೈಗರ್ ಏನಿದ್ರು.
ಏಸ್ ಮಂದಿ ಇದ್ರೇನೋ ಮುಂಜೆ.
ಅವಿ ಮಾಮ ಬಂದಂಬ.
ಏಯ್ ನನ್ನ ಕಿಸಬಾಯಿ ಸುಮ್ಮರ ಮಾತ್ ನನ್ನ ಬಾಯಿ.
ಯಾಕ? ನಮ್
ಅಕ್ಕ ತಂಗ್ಯಾರ ಊರಗ ಪಿತ್ತರು ಪಿಲ್ಯಾರ,
ಶೆಡ್ಡಿ ಗಿಡಿ ಬರಂಗಿಲ್ಲ.
ಅವಿ ಮಾಮ ಬಂದಂಬ ಇಲ್ಲಿ.
ಹರೆಯದ ಹುಡುಗರ ತಲಿಯ ಕೆಡಿಸಿ ಹಳ್ಳ ಹಿಡಿಸ್ಯಾರ.
ಅದಕ್ಕ ನಾನು ಇವ್ರ ಮ್ಯಾಲ ಆಡಾಡಿನ್ರಿ, ಯಾವ ತಪ್ಪು ಇಲ್ಲ ನಾವು ಆಡಾಡಿದ್ದು.
ಯಾ ಹಾಡಿ?
ಹಾ ಆಕಳ ಮಾರ್ಯಾವ ಇವ ಹೋರಿ ಗುಣದಾವ.
ಹಾ ಸಾಕು ಸಾಕು.
ಯಾಕ
ಒಳಗ ಹೋರಿ ಗತ್ತೈತ ಅನ್ನೋದ್ರ ಗೊತ್ತೈತಲ್ಲ, ಇದಕ್ಕಿನ್ನ ಹೆಚ್ಚಿಂದ ಏನ್ ಬೇಕು ನಮ್ಗೆ?
ಸುಮ್ಮ ಮಾನ ಮರದ ಕಳಿಬೇಡತ್ತ ಬಿಲ್ಡಪ್ ಕೊಡ್ತೀವಿ ಒಟ್ಟ.
ಅಪ್ಪಿ ಹೋರಿ ಯಾವತ್ತಿದ್ರು ಹೋರಿನ ಅದ. ಕಟ್ಟಿ ಹಾಕಿ ಬಡದ್ರು ಹೋರಿನ, ಬಿಚ್ಚಿ ಬಿಟ್ಟು ಬಡದ್ರು ಹೋರಿನ.
ಹೋರಿಗೆ ಯಾವಾಗ ಬೆಲೆ ಬರ್ತೇಳ?
ಆ ನಿನಗೆ ಯಾವಾಗ ಬೆಲೆ ಬರುತ್ತೆ ಹೇಳ?
ಹೋರಿಗೆ ಯಾವಾಗ ಬೆಲೆ ಬರ್ತಾ? ಯಾವಾಗ? ಹೋ ಇವ ಇವ
ನಾ ನಮ್ಮ ಕಾಕಾಗೆ ಎಟ್ಲುಗ ಅರ್ಥ ಆಗೈತಿ ನೋಡಲ್ಲ ಅದ.
ಏನು ಹೋರಿ ಬಾಸುಕಿದ್ದಂಗ ನನಗ್ ಬೆಲೆ?
ಏ ತಡದ ಮಳೆ ಅದ, ಹಿಡ್ದ ಜಡದಿತ್ತ.
ಓಯ್,
ನೀವು ಹೋಗಿ ಹೋಗಿ ಮತ್ತ ಹಳೆ ಗಿಡಕ್ಕೆ ಬೆನ್ನ ಹತ್ತ ಬೇಡ.
ನಾವು ನಾವು ನಾ ನಮಗೂ ಗೊತ್ತಾಗೈತಿ, ಅದಕ್ಕೆ ಐತಿತ್ಲಾಗ ಹುಡುಗರು ಲವ್ ಮಾಡೋದು ಬಿಟ್ಟಿವ್ ನಾವು.
ಬರೇ ಮುದುಕರ್ ನಾನು ಆಸ್ತಿ ನೋಡುದನ.
ಏನಿದ್ರು ಅವ್ರನ್ನ ಯಾಕೆ? ಮತ್ತೇನೈತಿ ನಿಮ್ಮ ಹತ್ರ? ಏನೈತಿ ನಿಮ್ಮ ಹತ್ರ?
ಏ ಯಾರ ಪಲ್ವಿ ಅಂತಾರ
ಹಾ, ಏನೈತಿ ನಿಮ್ಮ ಹತ್ರ?
ಏನು ತೋರಿಸಿ ಅವ ನಮ್ಮ ಮಾನಗ ಪಟ್ಟ ಬಿಡವಲ್ಲ ನೀನ.
ಅಯ್ಯವ್ವ.
ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರ ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಹಾಡೋಣ್ರಿ ಬಾ ಏಬ್ರು. ಈಗ ಯಾರಾಗಿ ಡ್ಯಾನ್ಸರ್ನ ಮತ್ತೆ ಹಿಂಗ್ಯಾಕ್ ಕುಂತಾಳ ಮರ ಕರೋನಾ ಬಂದರ್ಗತೆ. ಏಯ್ ಎದ್ ಬರ್ರ ನಿನ್ನ. ಹ್ಞೂ ಹೇಗದ ನೋಡಿ ಬಿಳೆ ದೇವಾಗ ಸ್ವಯಂ ಮಗಳು. ಏನ್ ತಿಳಿದಿಲ್ಲಪ್ಪ, ಲೆಕ್ಕ ಚಾರ್ಜ್ ನೀ ಕನ್ನಡನ ಬರ್ಲ ಅದಕ್ಕ. ಅವಿ ಯಾವ್ರ?
ಮಹಾರಾಷ್ಟ್ರ.
ಇಲ್ಲಿ ಎದಕ್ ಬಂದಿ?
ಡಾನ್ಸ್.
ಕನ್ನಡ ಬರುತ್ತಿಲ್ಲ? ಮೈಕ್ ಏಯ್ ತಡಿ. ಏ ಕ್ಯಾ ಹೇ ಮೈಕ್ ಬಂದ್ ಹೇ. ಕನ್ನಡ ಬರುತ್ತಿಲ್ಲ?
ಹಾ ಹಾ,
ಮಾತಾಡ. ಕನ್ನಡ ಬರುತ್ತಿಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ. ಇನ್ನೊಮ್ಮೆ ಬಂದ ಬರ್ಲಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ. ನಿಮ್ಮವನ ಊರ್ ಮಹಾರಾಷ್ಟ್ರ, ದುಡಿದು ತಿನ್ನೋದು ಕುಡಿದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗಿದ್ದ ಕನ್ನಡ ಬರಲ್ಲ ನಿನಗ?
ए आता है मेरे को, आता है आता है.
ಹಾ
ಬರ್ತಾವ್ ಬರ್ತಾವ್ ಸ್ವಲ್ಪ ಸ್ವಲ್ಪ.
ಶಿಲ್ಪಿ ಶಿಲ್ಪಿ ಇಲ್ಲದ
ಏ ನೌನು ಮೈಲಾರಿ.
ನೌನಂತೆ ನೀನು ಹೆರದವಳ.
ಹೇಳ. ಎಲ್ಲರಿಗೂ ಬೆನಾಳ ಗ್ರಾಮದ ಆರ್ ಎಸ್ ಬೆನಾಳ ಗ್ರಾಮದ ಸತ್ಲಕ್ಕಿ.
ಎಲ್ಲರಿಗೂ ಆರ್ ಎಸ್ ಗ್ರಾಮದ
ಹಾ, ಆರ್ ಎಕ್ಸ್ ಹಂಡ್ರೆಡ್ ಅಲ್ಲ, ಆರ್ ಎಸ್
ಆರ್ ಎಸ್ ಬೆನ್ನಹಾಳ್.
ಬೆನಹಾಳ್ ಗ್ರಾಮದ ಹಾ, ಬೆನ್ನಹಾಳ. ನಿನ್ನ ಕೈಯ ಕನ್ನಡ ಸಿಕ್ಕ ಹರಿದ ಹನ್ನೆರಡು ಆಗತ್ತದ. ಬೆನಹಾಳ್ ಗ್ರಾಮದ ಎಲ್ಲಾ ಮಾವಂದಿರಿಗೂ ಕಲಾಸ್ ಮುಗೀತ್ ನಾವು ಕಾರ್ಯಕ್ರಮ.
ಬೆನ್ನಹಾಳ್ ಗ್ರಾಮದ ಎಲ್ಲ ಮಾವಂದಿರಿಗೂ
ಏ ಪ್ರಕಾಶ್ ಅಣ್ಣ ಬಗೆಹರಿಸ್ರ ಅದನ್ನ. ಎಲ್ಲ ಮಾವಂದಿರಿಗೂ
ಎಲ್ಲ ಮಾವಂದಿರಿಗೂ ನಾಳೆ ಮುಂಜಾನೆ ಕರೆಕ್ಟ್ ಎಂಟು ಗಂಟೆಗೆ ಊರಿಗೆ ಹೊರಗ
ನಾಳೆ ಮುಂಜಾನೆ ಕರೆಕ್ಟ್ ಎಂಟು ಗಂಟೆಕ ಊರ್ ಹೊರಗ ಶೆಡ್ಡಿಗೆ ಬರ್ರಿ. ನಹಿ ನೀನ್ ನಹಿ ಅಂದ್ರೆ ಪೇಮೆಂಟ್ ಕಟ್ಟ.
ನಹಿ ನೋ ಏ ನೋ.
ನಾವು ನಂತಾಳು ಕಾಕ ಈಕಿ ನನಗ ಒಂದ್ ಕೈ ನೋಡ್ತೇನ ಕಾಕ. ಆಯಾ ಮಂದ್ಯಾಗ ಒಲ್ಲೆ ಅಂತಾನ, ಬಿಟ್ರ ಬಾವುಕ ಅನಸ್ತಾನ.
ಏ ಕ್ಯಾ ಬೋಲ್ ರೇ?
ಏ ಬಾಂಕ್ ಬೋಲ್ರಿ ಬಾಂಕ್.